Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಹಬ್ಬಕ್ಕೆ ಕೆಲವೊಂದು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ನಾನು ನಿಮ್ಗೆ ಅದನ್ನು ತೋರಿಸಿದ್ದೆ, ಒಂದೆರಡು ವಿಡಿಯೋ ಮುಂಚೆ ತೋರಿಸಿದ್ದೀನಿ. ಆ್ಯರಿ ವರ್ಕ್ದು ನಾನು ರೆಡಿಮೇಡಾಗಿ ತೊಗೊಂಡಿದ್ದೆ, ಮೀಶೋನಲ್ಲಿ ತೊಗೊಂಡಿದ್ದು. ಅಫೋರ್ಡಬಲ್ ಪ್ರೈಸ್ಗೆ ನಮಗೆ ಮನಿ ಸೇವ್ ಮಾಡೋ ಥರನೂ ಇರತ್ತೆ, ಮತ್ತು ನಮಗೆ ಏನಂತಂದರೆ ನೀವು ಬ್ಲೌಸ್ ನೋಡಿದ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ ಹೇಗೆ ಅಂತ. ಸೊ ನಾನು ನಾರ್ಮಲಾಗಿ ಮೀಶೋನಲ್ಲಿ ನೋಡುವಾಗ ಸಿಂಪಲಾಗಿ ಕಾಣಿಸುತ್ತೆ, ಬಟ್ ಅದು ತರಿಸಿ ನಾವು ಹೊಲಿಸೋವಾಗ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಂಗೆ ಹೊಲ್ಸಿದ ಮೇಲೆ ಇನ್ನೂ ಅದ್ರ ಮೇಲೆ ಓ ಸೂಪರ್ ಆಗಿದೆ ಅಂತ ಅನ್ನಿಸ್ತು. ಸೊ ನಾನು 4 ರೆಡಿಮೇಡ್ ಬ್ಲೌಸ್ ಆ್ಯರಿ ವರ್ಕ್ದು ತರಿಸ್ಕೊಂಡಿದ್ದು. ಮತ್ತು ಸ್ಯಾರಿ ಬಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸ್ಕೊಂಡಿದ್ದೆ. ಅದ್ರದ್ದು ಒಂದು ರಶ್ಮಿ ವಾಲಾ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜು, ಅದ್ರ ಲಿಂಕ್ ನನ್ನ ಹತ್ರ ಇಲ್ಲ, ನೀವು ಜಸ್ಟ್ ಸರ್ಚ್ ಮಾಡಿದ್ರೇ ಸಿಗತ್ತೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಅದನ್ನು ತರಿಸ್ಕೊಂಡು ಸ್ಟಿಚ್ಚು ಮಾಡಿಸಿದ್ದೀನಿ. ಈಗ ನಾನು ನಿಮಗೆ ತೋರಿಸ್ತೀನಿ ಬ್ಲೌಸ್ ಎಲ್ಲ ಹೇಗೆ ಬಂದಿದೆ ಅಂತ. ನಿಜವಾಗ್ಲೂ ಅಷ್ಟೇ ಚೆನ್ನಾಗಿ ನೀಟಾಗಿ ಹೊಲ್ದು ಕೊಟ್ಟಿದ್ದಾರೆ. ಮತ್ತು ರೇಟ್ ಎಷ್ಟಾಯಿತು, ಹೊಲ್ಸೋದಕ್ಕೆ ಎಷ್ಟು ಕೊಟ್ಟೆ ಅನ್ನೋದನ್ನು ಹೇಳ್ತೀನಿ ನಾನು. ಸೊ ಫಸ್ಟ್ ತರಿಸ್ಕೊಂಡಿದ್ದು ಬ್ಲೌಸ್ ಬಂದು ನಾನು ಈ ಕಲರು ಪಿಂಕ್ ಕಲರಲ್ಲಿ ತರಿಸ್ಕೊಂಡಿದ್ದೆ. ಪಿಂಕ್ ಕಲರ್ ಆಲ್ಮೋಸ್ಟ್ ನಮಗೆ ವೈಟ್ ಕಲರ್ ಸ್ಯಾರಿಗೆ ಮತ್ತು ಬ್ಲೂ ಕಲರ್ ಸ್ಯಾರಿಗೆ, ರೆಡ್ ಕಲರ್ ಲೈಟಾಗಿ ಏನಾದರೂ ಕಲರ್ಸ್ ಏನೇನಿದೆ, ಡಾರ್ಕ್ ಕಲರ್ಸ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮೇಯ್ನಾಗಿ ಗ್ರೀನ್ ಕಲರ್ ಸ್ಯಾರಿಗೆ, ಬ್ಲೂ ಕಲರ್ಗೆ, ಮತ್ತು ನಮ್ಮ ಹತ್ರ ಏನಾದರೂ ಲೈಟ್ ಗ್ರೀನ್, ಲೈಟ್ ಬ್ಲೂ ಮತ್ತು ಪರ್ಪಲ್ ಈ ಥರದ್ದು ಯಾವುದಿದ್ರೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಫಸ್ಟ್ ನಾನು ತರಿಸ್ಕೊಂಡ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ, ಚೆನ್ನಾಗಿದ್ರೆ ತರಿಸ್ಕೊಳ್ಳೋಣ, ಚೆನ್ನಾಗಿಲ್ಲ ಅಂದರೆ ಓಕೆ ಪಿಂಕ್ ಕಲರ್ ತರಿಸ್ಕೊಂಡಿರ್ತೀವಲ್ಲ it's okay ಅಂತ ಹೇಳಿ ನಾನು ಸುಮ್ಮನೆ ಆಗಿದ್ದೆ. ಬಟ್ ಇಲ್ಲಿ ನೋಡಿ, ಇದು ಬಂದು ಬ್ಲೌಸು ಒಂದು ಸ್ವಲ್ಪ ಲೂಸ್ ಕೊಡ್ಸಿದ್ದೀನಿ, ಯಾಕಂದರೆ ಇದು ಆ್ಯರಿ ವರ್ಕು ಎಲ್ಲನೂ ಇರೋದ್ರಿಂದ ನನಗೆ ಕೈ ಟೈಟ್ ಆಗಿಬಿಟ್ರೆ ಮತ್ತೆ ಸ್ಟಿಚಸ್ ಎಲ್ಲ ಓಪನ್ ಮಾಡಿಕೊಂಡು ಸುಮ್ಮನೆ ಆಲ್ಟ್ರ್ ಮಾಡಿಸ್ಕೊಂಡು ಮಾಡೋದು ಬೇಡ ಅಂತ ಹೇಳಿ ಒಂದು ಸ್ವಲ್ಪ ಚೆನ್ನಾಗಿರೋ ಥರ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ದೊಡ್ಡದಾಗೇ ಹೊಲ್ಸ್ಕೊಂಡೆ ನಾನು. ನೀವು ನೋಡ್ಬೋದು ಇಲ್ಲಿ ಕೈಗೆ ಫುಲ್ಲು ಕೈ ಬರುತ್ತೆ ಇದು ನಮಗೆ, ಅಂದರೆ ಟೋಟಲಾಗಿ ಇಲ್ಲಿ ಗಂಟ ಕೈ ಬರುತ್ತೆ. ಸೊ ಅದಕ್ಕೆ ಇದು ಆ್ಯಪ್ಟಾಗಿ ಸೆಟ್ ಆಗುತ್ತೆ, ಯಾಕಂದರೆ ನಾವು ಇದನ್ನು ಆಫ್ ಮಾಡಿಸ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರಲ್ಲ, ಯಾಕಂದರೆ ಆರಿ ವರ್ಕು ಇದಾಗುತ್ತೆ. ಮತ್ತು ಇದು ಹ್ಯಾಂಡ್ ಮೇಡ್ ಅಲ್ಲ, ಸೊ ಮಿಷಿನ್ ಸ್ಟಿಚ್ ಆಗಿರೋದ್ರಿಂದ ಇದು ಇದನ್ನೆಲ್ಲ ತೆಗ್ಸೋಕ್ಕೂ ಆಗಲ್ಲ. ಹಂಗಾಗಿ ನಾವು ಫುಲ್ಲಾಗೇ ವೇಸ್ಟ್ ಮಾಡದೆ ಹೊಲಿಸ್ಬೇಕು, ಸ್ಮಾರ್ಟಾಗಿ ಯೋಚನೆ ಮಾಡಬೇಕು ಅಂದರೆ ಹೀಗೇನೆ ಹೊಲಿಸ್ಬೇಕು. ನೀವು ಇಲ್ಲಿಗೆಲ್ಲ ಹೊಲಿಸ್ತೀನಿ ಅಂತಂದರೆ ನೀವು ಬೇರೆ ಥರದ್ದು ನೋಡಿ ಸರ್ಚ್ ಮಾಡಿ ತೊಗೋಬೇಕಾಗತ್ತೆ. ಸೊ ಮುಂದೆ ಬಂದು ಈ ಡಿಸೈನ್ ಬಂದಿದೆ. ಮುಂದಕ್ಕೆ ನಮಗೆ ಈ ಥರ ನಾವು ಸೆರಗು ಈ ಕಡೆ ಹಾಕೊಳ್ಳೋವಾಗ ನಮ್ಗೆ ಈ ಸೈಡ್ ಚೆನ್ನಾಗಿ ಕಾಣಿಸುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಬಂದು ಕೈಗೆ ಫುಲ್ಲಾಗೆ ಈ ವರ್ಕು ನೀಟಾಗಿ ಹೊಲ್ಕೊಟ್ಟಿದ್ದಾರೆ. ಸೊ ಇದಕ್ಕೇನೆ ಎಕ್ಸ್ಟ್ರಾ ಪೇ ಮಾಡಿದೆ ನಾನು. ಹಾಗೆ ಹಿಂದೆಗಡೆ ಬ್ಯಾಕ್ ಸೈಡ್ಗೆ ನಮಗೆ ಬೆನ್ನತ್ರ ಫುಲ್ಲಾಗೇನೆ ಬರುತ್ತೆ ಇದು. ನೀವು ನೋಡ್ಬೋದು ಫುಲ್ಲು ಬ್ಯಾಕ್ ಸೈಡ್ ಪೂರ್ತಿ ಬರುತ್ತೆ ನೋಡಿ. ಈ ಆ್ಯರಿ ವರ್ಕು 722 ರೂಪಾಯಿ ಫ್ರೀ ಡೆಲಿವರಿ. ಸೊ ನಂಬಕ್ಕೆ ಆಗಲ್ಲ ಅಲ್ವಾ? ಸೊ ಆ ಲೆವೆಲ್ಗಿದೆ. ಆಲ್ಮೋಸ್ಟ್ ನೀವು ಕಮೆಂಟಲ್ಲಿ ತಿಳಿಸಿ, ಇದನ್ನು ನೀವು ಹ್ಯಾಂಡಲ್ಲಿ ಹ್ಯಾರಿ ವರ್ಕ್ ಮಾಡಿಸ್ಬೇಕು ನನಗೆ ಇದು ಅಂತಂದರೆ ಎಷ್ಟು ನಿಮಗೆ ಪ್ರೈಸ್ ಚಾರ್ಜ್ ಮಾಡ್ತಾರೆ ನಿಮ್ಮ ಸೈಡ್ ಅಂತ. ಸೊ ನೋಡಿ, ಈ ಥರ ಇದೆ ಬ್ಲೌಸು. ಇದಕ್ಕೆ ಕಟ್ಟೋದು ಇಡ್ಸಿದ್ದೀನಿ ನಾನು, ಬಟ್ ಇದಕ್ಕೆ ಡಿಸೈನ್ ಎಲ್ಲ ಬಂದಿಲ್ಲ. ಯಾಕಂದರೆ ಇದು ರೆಡಿಮೇಡ್ ಆಗಿರೋದ್ರಿಂದ ನಮಗೆ ಇದೇನಿರತ್ತೋ ಇದೇ ಬರುತ್ತೆ. ನಾವು ಹೊಲಿಸಿದ್ರೆ, ಒಂದು ವೇಳೆ ಸ್ವಂತವಾಗಿ ಹೊಲಿಸಿದ್ರೆ ನಮಗೆ ಇಲ್ಲಿ ಕಟ್ಟೋದು ಬಂದು ಇಲ್ಲಿನೂ ಡಿಸೈನ್ ಮಾಡಿಕೊಡ್ತಾರೆ. ಬಟ್ ಪರವಾಗಿಲ್ಲ, ನಾನೇನು ಅದನ್ನು ದೊಡ್ಡದಾಗಿ ಇಂಪಾರ್ಟೆಂಟ್ ಮಾಡಲಿಲ್ಲ. ಸೊ ಇದನ್ನು ಮಾತ್ರ ನಾನು ಕರೆಕ್ಟಾಗಿ ಹೇಳಿ ಅವ್ರಿಗೆ ಹೊಲಿಸ್ದೆ, ನನಗೆ ಹಿಂಗೆ ಬರಬೇಕು ಹಿಂಗೆ ಬರಬೇಕು, ಒಂದು ಸ್ವಲ್ಪ ಲೂಸ್ ಬೇಕು, ನಾನೇನು ಅಳತೆ ಬ್ಲೌಸ್ ಕೊಟ್ಟಿದ್ದೀನಿ ಅದರಲ್ಲಿ ಒಂದೊಂದು ಇಂಚು ಲೂಸ್ ಕೊಟ್ಬಿಡಿ ಅಂತ ಹೇಳಿದ್ದೆ. ಯಾಕಂದರೆ ಅದೊಂದು ಸ್ವಲ್ಪ ನನಗೆ ಫಿಟ್ಟಿಂಗಲ್ಲಿತ್ತು. ಸೊ ಹಾಗಾಗಿ ಇದನ್ನು ಒಂಚೂರು ಲೂಸ್ ಕೊಡಿಸ್ದೆ. ನೀಟಾಗಿ ಹೊಲ್ಕೊಟ್ಟಿದ್ದಾರೆ. ಸೊ ಟೋಟಲಾಗಿ ನನಗೆ ಈ ಥರ ಬ್ಲೌಸ್ ಬಂದು ಈ ಥರ ಹಿಂದೆನೂ ಬಂದಿದೆ. ಸೊ ಇದು ಬಂದು ಈ ಥರ ಬಂದಿರೋಂಥ ಬ್ಲೌಸು. ಇದು ಫಸ್ಟ್ ನಾನು ಏನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ ಆ ಬ್ಲೌಸ್ ಇದು. ನೆಕ್ಸ್ಟ್ ಬ್ಲೌಸ್ ಬಂದು ನನ್ನ favourite colour combination white colour. But ಇದರಲ್ಲಿ ಒಂದು ಮಿಸ್ಟೇಕ್ ಇದೆ, ನೀವು ಯಾವುದೇ ಕಾರಣಕ್ಕೂ ಈ ಥರ ಮಡ್ಚ್ಕೂಡ್ದು. ಇದು ಮಡ್ಚಿದ್ರೆ ಒಂದು ಸ್ವಲ್ಪ ಮೆತ್ಕೊಳ್ಳಂಗೆ ಅನ್ಸುತ್ತೆ. ಸೊ ಯಾವುದಾದ್ರೂ ಬಟ್ಟೆಗಳನ್ನು ಮಧ್ಯೆ ಇಟ್ಟು ಮಡ್ಚ್ಬೇಕಾಗತ್ತೆ, ಅದನ್ನೊಂದು ಸ್ವಲ್ಪ ಕೇರ್ ತೊಗೋಬೇಕು ಇದಕ್ಕೆ. White colour blouse, white colour ಬ್ಲೌಸ್ಗೆ full ಆ್ಯರಿ work ಬಂದು ಪರ್ಪಲ್, ಯೆಲ್ಲೋ, ಪಿಂಕ್ ಶೇಡಲ್ಲಿ ನಮಗೆ ಡಿಸೈನ್ ಬಂದಿರೋವಂಥದ್ದು. ಸೊ ಇದು ಬಂದು ಇದಕ್ಕೆ ಕೈಗೂ ಅಷ್ಟೇ ಇದೇ ಸೇಮ್ ಅಳ್ತೇನೆ, ಬೇರೆ ಏನು ಡಿಸೈನ್ಸ್ ಎಲ್ಲ ಇಡ್ಸೋಕ್ಕೂ ಆಗಲ್ಲ ಇದಕ್ಕೆ. ಹಾಗಾಗಿ ನಾನು ಈ ಕೊಟ್ಟಿರೋಂಥ ಆ್ಯರಿ ವರ್ಕನ್ನೇ ಫುಲ್ಲಾಗೆ ವೇಸ್ಟ್ ಮಾಡದೆ ಈ ರೀತಿ ಹೊಲ್ಸ್ಕೊಂಡೆ. ಸೊ ಮುಂದೆ ಇದು ಬೆನ್ಗೆ ಫುಲ್ಲಾಗೆ ಇದು ಏನು ರಿಚ್ ಆಗಿದೆ ನೋಡಿ ಬ್ಲೌಸ್ ಇದು. ಇದನ್ನು ಸೇಮ್ ರೇಟೇನೆ, 700 ರೂಪಾಯಿ, 750 ಆ ರೀತಿ. ಇದಕ್ಕೂ ಅಷ್ಟೇ ಕಟ್ಟೋದು ಇಡ್ಸಿದ್ದೀನಿ, ನನಗೆ ಕಟ್ಟೋದು ಈ ಥರ ಕೊಟ್ಟಿದ್ದಾರೆ. ಸೊ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಇಷ್ಟಪಟ್ಟು ತುಂಬ ಕ್ಯೂರಿಯಾಸಿಟಿಯಿಂದ ಆರ್ಡ್ರ್ ಮಾಡಿದಂತಹ ಆರ್ಡರ್ಸ್ ಇದು. ಯಾಕಂದರೆ ಕೆಲವೊಂದು ನಾವು ಅನ್ಕೋತೀವಿ ಚೆನ್ನಾಗಿರುತ್ತೋ ಇಲ್ವೋ ಅಂತ, ಚೆನ್ನಾಗಿರೋದಕ್ಕೇ ನಾನು ಇದನ್ನು ತುಂಬ ಸ್ವಲ್ಪ ಚೆನ್ನಾಗಿರುತ್ತೆ ಬಿಡು ಅಂತ ಹೇಳಿ ಆಸೆಯಿಂದ ಹೊಲ್ಸ್ಕೊಂಡಿದ್ದು. ಸೊ ಇದನ್ನು ಒಂದೊಂದನ್ನು ಅಷ್ಟೇ ಹೊಲ್ಸ್ಕೊಂಡಾಗ ಕರೆಕ್ಟಾಗಿ ಎತ್ತಿಡಬೇಕು. ಹಾಗೆ ನೆಕ್ಸ್ಟ್ ಬ್ಲೌಸ್ ಬಂದು violet colour, purple colour, purple violet mix, ಜಾಸ್ತಿ ಡಾರ್ಕ್ ಪರ್ಪಲ್ ಇಲ್ಲ ಇದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದನ್ನು same design, same pattern. ಇದು ಬ್ಯಾಕ್ ಸೈಡು ಈ ಥರ ಬಂದಿದೆ, ಫುಲ್ಲು ಬಂದಿದೆ ವರ್ಕು, ಮತ್ತು ಮುಂದೆ ಇದು ಬಂದಿದೆ. ಸೊ ಇದು same as it is price ಏನಿದೆಯೋ ಅದು. ಮತ್ತು ನಮಗೆ ನಾವು ಜಾಸ್ತಿ ಡೀಪ್ ಇಡಿಸ್ತೀವಿ ಆ ಥರ ಎಲ್ಲ ಹೇಳೋಕ್ಕೆ ಬರಲ್ಲ, ಇಲ್ಲಿ ಏನು ಇರತ್ತೋ ನಮಗೆ ಕರೆಕ್ಟಾಗಿ ನಮಗೆ ಕೊಟ್ಟಿರ್ತಾರೆ. ಸೊ ನಾವು ಇದನ್ನು ಆರಾಮಾಗಿ ಇದನ್ನೇ ನಾವು ಸ್ಟಿಚ್ ಮಾಡಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಇದರಲ್ಲಿ ಡೀಪ್ ಬರಬೇಕು ಅದರೆಲ್ಲ ಏನು ಕೇಳೋಕ್ಕೆ ಹೋಗಬೇಡಿ.
ಇದು ಈ ಡಿಸೈನು. ಇದಕ್ಕೆ ಬಂದು ಸೇಮ್ ಕಟ್ಟೋದು ಈ ಥರ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ರಿಚ್ ಲುಕ್ ಆಗಿದೆ ನೋಡಿ. ಇದು ಸೇಮ್ ಪ್ರೈಸೇನೆ. ಸೊ ಇದಕ್ಕೆ ಬಂದು ನಾವು ನಾರ್ಮಲ್ ಎಲ್ಲ ಕಲರು, ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರು, ಆಲ್ಮೋಸ್ಟ್ ಬಂದು ಪರ್ಪಲ್ಗೆ ಯೆಲ್ಲೋ ಕಲರು, ವೈಟ್ ಕಲರ್ ಸ್ಯಾರೀಸ್ ಇದ್ದರೆ ಅದೆಲ್ಲನೂ ಇದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಆಲ್ಮೋಸ್ಟಾಗಿ ಇದು ಎಲ್ಲ ಸ್ಯಾರಿಗೂ ಹೊಂದು ಬರುತ್ತೆ. ಆರಾಮಾಗಿ ಇದನ್ನು ಬಂದು ನೀವು ಸ್ಟಿಚ್ ಮಾಡಿಸ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋದಕ್ಕೇ ಅಷ್ಟು ಒಳ್ಳೆ ಲುಕ್ ಆಗಿದೆ. ಮತ್ತು next green colour blouse piece. Green colour blouse ಬಂದು ಇದು ತುಂಬ ಚೆನ್ನಾಗಿ ಎತ್ತು ಕಾಣಿಸ್ತಾ ಇದೆ, ಯಾಕಂದರೆ ಇದು ಡಾರ್ಕ್ ಗ್ರೀನ್ ಕಲರ್ ಆಗಿರೋದ್ರಿಂದ. ಸೊ ಇದಕ್ಕೆ ಬಂದು ಕಲರ್ ಕಾಂಬಿನೇಷನ್ಸ್ ಜಾಸ್ತಿ, ರೆಡ್ಡು ಇದೆ, ಗ್ರೀನ್ ಇದೆ, ಪರ್ಪಲ್ ಇದೆ, ಯೆಲ್ಲೋ ಇದೆ. ನಾವು ಇದರಲ್ಲಿ ಯಾವುದಾದ್ರೂ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಸ್ಯಾರಿ ಹಾಕೋಬೋದು. ಇದು ಹಿಂದೆಗಡೆಗೆ ಈ ರೀತಿ ಫುಲ್ ಸೇಮ್ ಪ್ಯಾಟ್ರನ್ನೇನೆ. ಸೊ ಈ ರೀತಿ ವರ್ಕ್ ಕೊಟ್ಟಿದ್ದಾರೆ, ಫುಲ್ ವರ್ಕ್ ಇದೆ. ನಾವು ಇದಕ್ಕೆ ಎಲ್ಲ colour, red colour, blue colour, pink colour, purple colour, violet colour, yellow colour, orange colour, ಎಲ್ಲ ಥರ ಕಲರ್ ಸ್ಯಾರೀಸ್ನು ನಾವು ಇದಕ್ಕೆ ವಿಯರ್ ಮಾಡ್ಬೋದು. ಸೊ ಇದಕ್ಕೆ ನಾನು ಎಕ್ಸ್ಟ್ರಾ ವರ್ಕ್ ಏನು ಮಾಡಿಸಿಲ್ಲ, ಇರೋದನ್ನೇ ನಾನು ನೀಟಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದೆ. ಸೊ ನೀಟಾಗಿ ಸ್ಟಿಚ್ ಮಾಡಿಕೊಟ್ರು. ಇದಕ್ಕೆ ಕಟ್ಟೋದು ಕೂಡ ಇದನ್ನು ಕೊಟ್ಟಿದ್ದಾರೆ. ಸೊ ಸೂಪರ್ವಾಗಿ ನೀಟಾಗಿ ನನಗೆ ಆ್ಯಪ್ಟಾಗಿ ಸೆಟ್ ಆಗೋ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಸ್ಯಾರೀಸ್ಗೆ ಬ್ಲೌಸ್ ಹೊಲಿಸಿದ್ದೆ ಅಂತ ಹೇಳಿದ್ನಲ್ಲ, ಅದು ಬಂದು ನಾರ್ಮಲ್ ಬ್ಲೌಸ್ ಅಷ್ಟೇ, ನಾರ್ಮಲ್ ಬ್ಲೌಸು. ಇದಕ್ಕೆ ಬಂದು ಏನು ಡಿಸೈನ್ ಏನಿಲ್ಲ, ಜಸ್ಟ್ ಇದಕ್ಕೆ ಕಮ್ಮಿನೇ ಸ್ಲೀವ್ ಇಡಿಸಿದ್ದೀನಿ, ಮತ್ತು ಇದಕ್ಕೂ ಕಟ್ಟೋದು ಇಡಿಸಿದ್ದೀನಿ. ಎಲ್ಲದಕ್ಕೂ ಅಷ್ಟೇ ರೌಂಡು. ಇದು ಸ್ಯಾರಿ ಸೇಮ್ ಸ್ಯಾರಿ ಇದು ಇದಕ್ಕೆ, ಮತ್ತು ಇದಕ್ಕೂ ಅಷ್ಟೇ ಸೇಮ್ ಬ್ಲೌಸು. ಇದು ಸೇಮ್ ಸ್ಯಾರಿನೂ ಇದೇ ಥರನೇ ಇದೆ. ಬಾರ್ಡ್ರ್ ಬಂದು ಕೈಗೆ ಪೂರ್ತಿಯಾಗಿ ಬಾರ್ಡ್ರ್ ಬಂದಿದೆ. ನಾನು ಈ ಸ್ಯಾರಿಗೆ ಆಲ್ಮೋಸ್ಟ್ ಈ ಸ್ಯಾರಿ ಬಂದೀಗ ಬ್ಲೂ, ನೇವಿ ಬ್ಲೂ ಇರೋದ್ರಿಂದ ಇದನ್ನು ಮ್ಯಾಚ್ ಮಾಡ್ಬೋದು, ವೈಟ್ ಮ್ಯಾಚ್ ಮಾಡ್ಬೋದು, ನೆಕ್ಸ್ಟು ಪಿಂಕೂ ಮ್ಯಾಚ್ ಮಾಡ್ಬೋದು, ಪರ್ಪಲ್ಲು ಮ್ಯಾಚ್ ಮಾಡ್ಬೋದು, ಆಲ್ಮೋಸ್ಟ್ ಗ್ರೀನೂ ಮ್ಯಾಚ್ ಆಗುತ್ತೆ. ಮತ್ತು ಇನ್ನೊಂದು ಕಲರ್ ಸ್ಯಾರಿಗೆ, ಸೊ ಈ ಕಲರ್ ಸ್ಯಾರಿಗೆ ಬಂದು ನಾನು ಇದು ಕೂಡ ಮ್ಯಾಚ್ ಮಾಡ್ಬೋದು. ಈ ಬಾರ್ಡ್ರ್ ಸ್ಯಾರಿಗೆ ನಾನು ಇದನ್ನು ಕೂಡ ಮ್ಯಾಚ್ ಮಾಡಿ ಹಾಕ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಇದು ಸಣ್ಣ ಬಾರ್ಡ್ರು, ಇದು ದೊಡ್ಡ ಬಾರ್ಡ್ರ್ ಕೊಟ್ಟಿದ್ದಾರೆ ಇದರಲ್ಲಿ ಸ್ಯಾರಿನಲ್ಲಿ. ಸೊ ಇದಕ್ಕೆ ಇದು ಮ್ಯಾಚ್ ಮಾಡ್ಬೋದು. ಮತ್ತು ಗ್ರೀನು ಆಗತ್ತೆ. ನನಗೆ ಗೊತ್ತಿರೋ ಪ್ರಕಾರ ಇದೂ ಆಗತ್ತೆ. ಇದೂ ಒಳ್ಳೆ ರಿಚ್ ಕಲರ್ ಕೊಡುತ್ತೆ, ಬಟ್ ಕಾಂಟ್ರಾಸ್ಟ್ ಕಲರ್ ಅನ್ಸಲ್ಲ, ಸೇಮ್ ಕಲರ್ ಅನ್ಸುತ್ತೆ. ಪರವಾಗಿಲ್ಲ, ಇದು ಆಗುತ್ತೆ. ಮತ್ತು ಇದೆ ಇದಕ್ಕೆ ಪಿಂಕ್ I think ಇದು ಆಗುತ್ತಾ ಅನ್ನೋದು ಸರಿಯಾಗಿ ಗೊತ್ತಿಲ್ಲ ನನಗೆ. ಮೇ ಬಿ ಆಗ್ಬೋದು, ರಿಚ್ ಲುಕ್ ಕೊಡುತ್ತೆ ಇದನ್ನು. ಬಟ್ ಗ್ರೀನ್ ಚೆನ್ನಾಗಿ ಸೆಟ್ ಆಗುತ್ತೆ, ಗ್ರೀನ್ ಚೆನ್ನಾಗಿ ಸೆಟ್ ಆಗುತ್ತೆ ಇದಕ್ಕೆ. ಸೊ ಇದು ನಾನು ಹಾಕಿ ಇಟ್ಟೆ ತೋರಿಸ್ತೀನಿ. ಈ ಕಲರ್ಗೆ ನಮಗೆ ಈ ಬ್ಲೌಸ್ ಬಂದು ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾನು ಹಬ್ಬಕ್ಕೆ ಹೊಲ್ಸ್ಕೊಂಡಂತಹ ಬ್ಲೌಸ್ ಪೀಸಸ್ಸು ಮತ್ತು ಸ್ಯಾರೀಸು. ಸ್ಯಾರಿನೂ ಅಷ್ಟೇ ತುಂಬ ಸಾಫ್ಟಾಗಿ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ಒಂಥರ ಈ ರೇಷ್ಮೆ, ಹಳೇ ರೇಷ್ಮೆ ಸೀರೆ ಬರುತ್ತಲ್ಲ ಆ ಥರ ಕ್ಲಾತ್ ಇದು. ಯಾಕಂದರೆ ನನ್ನ ಹತ್ರ ಒಂದು ಹಳೇ ರೇಷ್ಮೆ ಸೀರೆ ಇದೆ, ಅದ್ರ ಕ್ಲಾತ್ ಕೂಡ ಅದು ಜಾಸ್ತಿ ಸಾಫ್ಟು, ಇದೊಂದು ಸ್ವಲ್ಪ ರಫ್ ಇದೆ ಅಷ್ಟೇ. ಬಟ್ ಅದೂ ಜಾಸ್ತಿ ಸಾಫ್ಟ್ ಅದು. ಬಟ್ ಹೋಲ್ಸ್ಕೊಂಡ್ರೆ ಅದೇ ಥರನೇ ಇದೆ. ನನಗೆ ಬಾರ್ಡರ್ಸ್ ಎಲ್ಲನೂ ಜಾಸ್ತಿ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ಬೈ ಮಾಡಿದೆ. ಸೊ ಇದು ನಾನು ಹಬ್ಬಕ್ಕೆ ತೊಗೊಂಡಿರುವಂಥ ಕಲೆಕ್ಷನ್ಸ್. ಮೊನ್ನೆ ಕಮೆಂಟ್ ಕೂಡ ಮಾಡಿದ್ರಿ ಹೋಲ್ಸ್ಕೊಂಡ್ರಾ ಅಂತ. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಹಾಗೆ ಬಂದು ಈ ಸ್ಯಾರಿಗೆ ಇದು ರಾಯಲ್ ಬ್ಲೂ ಕಲರ್ ಆಗಿರೋದ್ರಿಂದ ಸೊ ಈ ಸ್ಯಾರಿಗೆ ಆರಾಮಾಗಿ ವೈಟ್ ಮ್ಯಾಚ್ ಮಾಡ್ಬೋದು. ಸೊ ವೈಟ್ ಮ್ಯಾಚ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಪಿಂಕ್ ಅದೂ ಚೆನ್ನಾಗಿರುತ್ತೆ, ಪಿಂಕ್ ಕಲರೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ಬಾರ್ಡರ್ಸ್ ಇರೋದ್ರಿಂದ ಎಲ್ಲ ಸೇಮ್ ಸೇಮ್ ಬ್ಲೌಸ್ ಕೂಡ ನಾವು ವಿಯರ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಗ್ರೀನ್ ಕಲರ್ ಕೂಡ ಇಟ್ಟು ಮ್ಯಾಚ್ ಮಾಡ್ಕೊಬೋದು. ಸೊ ನಿಮ್ಮ ಕಡೆ ಈ ಥರ ಆ್ಯರಿ ವರ್ಕನ್ನು ಕೈಯಲ್ಲೇ ಹಾಕಿಸ್ಬೇಕು ಅಂತಂದರೆ ಎಷ್ಟು ಮೇ ಬಿ ಚಾರ್ಜ್ ಮಾಡ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ 700 ರೂಪಾಯಿಗೆ ಬಟ್ಟೆ ಮತ್ತು ಆ್ಯರಿ ವರ್ಕು ಸೇರಿ ಬಂದಿರೋದ್ರಿಂದ ನನಗಿದು ಒಂದು ಒಳ್ಳೆ ಕರೆಕ್ಟಾದಂಥ ಪ್ರೈಸ್ ಅಂತ ಅನ್ನಿಸ್ತು. ಬಟ್ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಈ ಬ್ಲೌಸ್ಗೆ ನಾನು ಕೊಟ್ಟಂಥ ಕೂಲಿ ಬಂದು 650 ರೂಪಾಯಿ. ಎಲ್ಲ ಸ್ಯಾರಿಗೂ 500 ರೂಪಾಯಿ ತೊಗೋತಾರೆ. ಇದಕ್ಕೆ 150 ರೂಪಾಯಿ ಚಾರ್ಜ್ ಎಕ್ಸ್ಟ್ರಾ ಮಾಡಿದ್ರು. ಯಾಕಂದರೆ ಸ್ಟಿಚ್ಚು ಮತ್ತು ವರ್ಕು ಎಲ್ಲನೂ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು 150 ರೂಪಾಯಿ ಒಂದೊಂದು ಬ್ಲೌಸ್ಗೆ ಎಕ್ಸ್ಟ್ರಾನೇ ಕೊಟ್ಟೆ ನಾನು. ಈ ನೆಕ್ಸ್ಟ್ ಬ್ಲೌಸ್ಗೆಲ್ಲ 500 ರುಪೀಸ್ ಅಷ್ಟೇ. ಸ್ಯಾರಿಗೆ ಜಿಗ್ಜಾಗ್ ಥರ ಮಾಡಿದ್ದಾರೆ ಇಲ್ಲಿ ಇಲ್ಲಿ ಇಲ್ಲಿ. ಇದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ, ಸಾರಿ. ಈ ಥರದ್ದು ಮಾಡಿಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ, ಬ್ಲೌಸಸ್ ಬಗ್ಗೆ ಏನಿಸ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆಯೇ ಮೇ ಬಿ ಇದನ್ನು ಆರಿ ವರ್ಕ್ ಮಾಡಿಸಿ ಹೊಲ್ಸ್ಕೊಂಡಿದ್ರೆ ಎಷ್ಟಾಗ್ತಾಯಿತ್ತು ಅಂತಲೂ ಕಮೆಂಟ್ ಮಾಡಿ. Take care, bye.